Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ಕಮೆಂಟ್ ಮೂಲಕವಾಗಿ ನಮಗೆ ತಿಳಿಸಬಹುದು. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಬಹುದಾಗಿದೆ ಎಂದು ನಾವು ಕೆಲವು ಮಂದಿಯಾಗಿ ಇವತ್ತು ನಾವು ಬೆಳಗ್ಗೆ ಕುಟುಂಬಕ್ಕೋಸ್ಕರ ವಿಶೇಷವಾದ ಪ್ರಾರ್ಥನೆಯಲ್ಲಿ ಅನೇಕರು ಭಾಗವಹಿಸಿದ್ರು. ನಿಮಗೂ ಕೂಡ ಮುಂದಿನ ದಿನಗಳಲ್ಲಿ ಭಾಗವಹಿಸಲು ನೀವು ಇಚ್ಛಿಸುವುದಾದರೆ ನೀವು ಕೂಡ ಭಾಗವಹಿಸಬಹುದು. ಹಾಗೆ ಮುಂದಿನ ವಾರದಿಂದ women's fellowship, women revival fellowship ಇರ್ತದೆ. ಸೊ ಅದಕ್ಕೆ ನೀವು ಜಾಯಿನ್ ಆಗಬಹುದು. ಜಾಯಿನ್ ಆಗಲು ನಿಮಗೆ ಲಿಂಕ್ ಬೇಕಾದಲ್ಲಿ ಕೆಳಗೆ ವಾಟ್ಸಪ್ ಗ್ರೂಪ್ಗಳಿರ್ತದೆ, ನೀವು ಅಲ್ಲಿ ಜಾಯಿನ್ ಆಗಬಹುದು. ಮುಂದಿನ ವಾರದಿಂದ ಆ ಒಂದು ಪ್ರಾರ್ಥನೆಯು ಕೂಡ ನಡೆಯುವಂಥದ್ದಾಗಿದೆ. ಕುಟುಂಬಕ್ಕಾಗಿ ನೀವು ಪ್ರಾರ್ಥಿಸುವಾಗ ಅನೇಕ ಬಿಡುಗಡೆನ ನೀವು ಕಾಣಬಹುದು. ಯಾಕಂದರೆ ಎಲ್ಲರೂ ಗುಂಪಾಗಿ ನಾವು ಅಲ್ಲಿ ಪ್ರಾರ್ಥನೆಗಳನ್ನು ಮಾಡುವವರಾಗಿದ್ದೇವೆ. ಇಂದಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಅನೇಕರು ಕರೆ ಮಾಡಿ ಕೇಳುವಂಥ ಪ್ರಶ್ನೆ ಏನಾಗಿದೆ ಅಂದರೆ, ಉಪವಾಸ ಪ್ರಾರ್ಥನೆ ಹೇಗೆ ಮಾಡಬೇಕು, ಎಷ್ಟು ಗಂಟೆ ಮಾಡಬೇಕು, ಹೇಗೆ ಪ್ರಾರ್ಥನೆ ಮಾಡಬೇಕು, ಪ್ರಾರ್ಥನೆಯಲ್ಲಿ ಏನೆಲ್ಲ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು, ಎಷ್ಟು ಗಂಟೆ ಮಾಡಬೇಕು, ಎಷ್ಟೊತ್ತು ಉಪವಾಸ ಇರಬೇಕು, ಹೀಗೆ ಅನೇಕ ಪ್ರಶ್ನೆಗಳನ್ನು ಅನೇಕ ಯವನಸ್ಥರು ಕರೆ ಮಾಡಿ ಕೇಳ್ತಾ ಇದ್ದಾರೆ. ಸೊ ಅವರಿಗೋಸ್ಕರವಾಗಿ ಈ ಒಂದು ವಿಡಿಯೋ ಆಗಿದೆ. ನಮ್ಮ ಚಾನಲ್ನಲ್ಲಿ ಉಪವಾಸ ಪ್ರಾರ್ಥನೆ ಕುರಿತಾಗಿ ಅನೇಕ ವಿಡಿಯೋಗಳು ಇದ್ದಾಗ್ಯೂ ಸಹ ಇವತ್ತು ನಾವು ಉಪವಾಸ ಪ್ರಾರ್ಥನೆ ಹೇಗೆಲ್ಲ ಮಾಡಬಹುದು, ನಾವು ಹೇಗೆಲ್ಲ ಮಾಡಬಹುದಂತ ಇದಕ್ಕೂ ಮುಂಚೆ ಹೇಳಿದ್ದೇವೆ. ಆದರೆ ಅದೆಲ್ಲ ಸಪ್ರೇಟ್ ಸಪ್ರೇಟ್ ವಿಡಿಯೋದಲ್ಲಿದೆ. ಆದರೆ ಇಂದು ಕೇಳಿರುವಂಥ ಪ್ರಶ್ನೆಗಳಿಗೆ ಎಷ್ಟು ಗಂಟೆ ಮಾಡಬೇಕು, ಹೇಗೆ ಮಾಡಬೇಕು, ಏನು ಪ್ರಾರ್ಥನೆ ಮಾಡಬೇಕು, ಅವುಗಳನ್ನು ನಾವು ಧ್ಯಾನ ಮಾಡೋಣ. ಅದೇ ರೀತಿಯಾಗಿ ಮುಂದಿನ ವಾರದಲ್ಲಿ ಯಾಕೆ ಉಪವಾಸ ಪ್ರಾರ್ಥನೆಯನ್ನು ಮಾಡಬೇಕು ಎಂದು ಮುಂದಿನ ವಾರದ ವಿಡಿಯೋದಲ್ಲಿ ನಾವು ಧ್ಯಾನಿಸಲಿದ್ದೇವೆ. ಸೊ ಈ ಸಂದೇಶ ಪ್ರಾರಂಭಿಸೋದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಡಿಯೋನ ನೋಡುವ ಸಹೋದರ ಸಹೋದರಿನ ಆಶೀರ್ವದಿಸು, ಅವರ ಜೀವಿತವನ್ನು ಬದಲಾಯಿಸು. ಈ ವಿಡಿಯೋದಲ್ಲಿ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದೆಲ್ಲ. ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಜೀವಿತನ ಬದಲಾಯಿಸಿ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಉಪವಾಸ, ಉಪ ಎಂದು ಹೇಳುವುದಾದರೆ ಊಟ, ವಾಸ ಎಂದು ಹೇಳುವುದಾದರೆ ದೇವರೊಟ್ಟಿಗೆ. ಅಂದರೆ ಊಟವನ್ನು ನಮ್ಮ ಜೀವಿತಕ್ಕೆ ಬೇಕಾಗಿರುವಂಥ ಅವಶ್ಯವಾಗಿರುವಂತಹ ಆ ಊಟವನ್ನ ನಾವು ತ್ಯಜಿಸಿ ಯಾರೊಟ್ಟಿಗೆ ವಾಸ ಮಾಡ್ಬೇಕಂದ್ರೆ ದೇವರೊಟ್ಟಿಗೆ, ದೇವರ ಪಾದದಲ್ಲಿ ನಾವು ವಾಸ ಮಾಡುವಂಥದ್ದಾಗಿದೆ. ಅದನ್ನೇ ಉಪವಾಸ ಎಂದು ಕರೆಯಲ್ಪಡ್ತಾರೆ. ಈ ಉಪವಾಸ ಮಾಡುವಾಗ ಮೊದಲನೇದಾಗಿ ಎಷ್ಟು ದಿನ ಮಾಡಬೇಕಂತ ಅನೇಕರು ಕೇಳ್ತಾರೆ. ಮೊದಲನೇದಾಗಿ ನಾವು ಸತ್ಯವೇದದಲ್ಲಿ ಆಧಾರಿತವಾಗಿ ಅನೇಕ ಭಕ್ತರು ಉಪವಾಸ ಪ್ರಾರ್ಥನೆಗಳನ್ನ ಮಾಡಿದ್ದಾರೆ. ಅನೇಕ ವಿಧವಾಗಿ ಉಪವಾಸ ಪ್ರಾರ್ಥನೆಗಳನ್ನ ಮಾಡಿರುವುದನ್ನು ನಾವು ಕಾಣಲ್ಪಡ್ತೇವೆ. ಅವುಗಳನ್ನ ನಾವು ಮೊದಲು ಧ್ಯಾನಿಸೋಣ, ಆ ನಂತರ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ನಿಮಗೆ ಬಿಟ್ಟಿದ್ದಂಥದ್ದಾಗಿದೆ. ಮೊದಲನೇದಾಗಿ ನಾವು ಉಪವಾಸ ಪ್ರಾರ್ಥನೆಯನ್ನು ನೋಡುವಾಗ ಸತ್ಯವೇದದಲ್ಲಿ ಮೊದಲನೇದಾಗಿ ನಾವು ನೋಡುವುದಾದರೆ 3 ದಿನದ ಉಪವಾಸ ಪ್ರಾರ್ಥನೆ. 3 ದಿನದ ಉಪವಾಸ ಪ್ರಾರ್ಥನೆಯನ್ನು ನಾವು ಎಲ್ಲಿ ಕಾಣ್ತೇವೆ ಅಂದರೆ ಎಸ್ತೇರಳ ಪುಸ್ತಕದಲ್ಲಿ ಕಾಣ್ತೇವೆ. ಹಗಲಿರುಳು ಅನ್ನಪಾನಗಳನ್ನ ಬಿಟ್ಟು ಅವರು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಯಾವುದಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ ಅಂದ್ರೆ ಯಹೂದ ಕುಲದ ಸಂರಕ್ಷಣೆಗಾಗಿ ಎಸ್ತೇರಳು ಹಾಗೂ ಅವರ ಸಂಗಡ ಇದ್ದವರ ಯೆಹೂದ್ಯರೆಲ್ಲರೂ 3 ದಿವಸಗಳ ಕಾಲ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆಯನ್ನ ಮಾಡುವುದನ್ನ ಕಾಣಲ್ಪಡ್ತೇವೆ. ಎಸ್ತೇರಳ ಪುಸ್ತಕ 4ನೇ ಅಧ್ಯಾಯ 16ನೇ ವಚನದಲ್ಲಿ, ಆಗ ಎಸ್ತೇರಳು, ನೀನು ಹೋಗಿ ಶೂಷಾನಿನಲ್ಲಿ ಸಿಕ್ಕುವ ಎಲ್ಲ ಯೆಹೂದ್ಯರನ್ನ ಕೂಡಿಸು, ನೀವೆಲ್ಲರೂ 3 ದಿನಗಳ ಹಗಲಿರುಳು ಅನ್ನಪಾನಗಳನ್ನು ಬಿಟ್ಟು ನನಗೋಸ್ಕರ ಉಪವಾಸ ಮಾಡಿರಿ, ಅದರಂತೆ ನಾನು ನನ್ನ ಸೇವಕಿಯರೊಡನೆ ಉಪವಾಸದಿಂದಿರುವೆನು ಎಂದು ಇಲ್ಲಿ ಸತ್ಯವೇದ ನಮಗೆ ತಿಳಿಯಪಡಿಸ್ತಾ ಇದೆ. ಹಾಗಾದ್ರೆ ಎಸ್ತೇರಳು ಎಷ್ಟು ದಿನ ಉಪವಾಸ ಇದ್ದಳಂದ್ರೆ 3 ದಿನ ಉಪವಾಸ ಇದ್ದಳು. ಹಾಗೆ ದಾವೀದನು ಕೂಡ 7 ದಿವಸ ಉಪವಾಸವಿದ್ದು ಪ್ರಾರ್ಥನೆ ಮಾಡುವುದನ್ನ ಕಾಣಲ್ಪಡ್ತೇವೆ. ದೇವರು ನಾತಾನನ ಪ್ರವಾದಿಯಾದ ನಾತಾನನ ಮುಖಾಂತರವಾಗಿ ದಾವೀದನಿಗೆ ಶಿಕ್ಷೆಯನ್ನ ಮುಂತಿಳಿಸ್ತಾರೆ. ಯಾಕೆಂದ್ರೆ ಪಾಪದಿಂದ ಹುಟ್ಟಿದಂಥ ಮಗುವು ಆ ದಾವೀದನ ಮಗುವಾಗಿತ್ತು. ಆ ಮಗುವು ಸಾಯ್ತದೆ ಎಂದು ಹೇಳಿ ಪ್ರವಾದಿಯಾದಂಥ ನಾತಾನನು ದಾವೀದನಿಗೆ ಹೇಳುವಾಗ ಅವನು ಹೋಗಿ ಏನು ಮಾಡ್ತಾನೆ ಅಂದ್ರೆ, ದೇವರ ದಯೆಯು, ದೇವರ ಕೃಪೆಯು, ದೇವರ ಕರುಣೆಯು ದೊರೆಯಬೇಕೆಂದು ಉಪವಾಸದಿಂದ ಅವನು ದೇವರ ಬಳಿ ಪ್ರಾರ್ಥನೆ ಮಾಡಲಿಕ್ಕೆ ಹೋಗೋದನ್ನ ನಾವು ಓದ್ತೇವೆ. 2 ಸಾಮುವೇಲನ ಪುಸ್ತಕ 12ನೇ ಅಧ್ಯಾಯ 16ನೇ ವಚನ. ಆದುದರಿಂದ ದಾವೀದನು ಮಗುವಿಗೋಸ್ಕರ ದೇವರನ್ನ ಪ್ರಾರ್ಥಿಸುತ್ತಾ ಉಪವಾಸ ಮಾಡುತ್ತಾ ಒಳಕೋಣೆಯಲ್ಲಿ ನೆಲದ ಮೇಲೆಯೇ ಬಿದ್ದುಕೊಂಡು ರಾತ್ರಿ ಕಳೆಯುತ್ತಿದ್ದನು. ಅವನ ಮನೆಯ ಹಿರಿ ಸೇವಕರು ಅವನನ್ನು ಎಬ್ಬಿಸುವುದಕ್ಕೆ ಹೋದರು, ಆದರೆ ಅವನು ಏಳಲೂ ಇಲ್ಲ, ಅವರೊಡನೆ ಆಹಾರ ತೆಗೆದುಕೊಳ್ಳಲೂ ಇಲ್ಲ. 7ನೆಯ ದಿನದಲ್ಲಿ ಮಗುವು ಸತ್ತಿತೆಂದು ಅವರ ಸೇವಕರು ಭಯಪಟ್ಟು ಈ ವರ್ತಮಾನವನ್ನು ದಾವೀದನಿಗೆ ತಿಳಿಸಲಿಲ್ಲ. ಹಾಗಾದ್ರೆ ಇಲ್ಲಿ ನಾವು ಓದಲ್ಪಡುವ ರೀತಿಯಲ್ಲಿ 7 ದಿನದ ಆದ್ಮೇಲೆ ಆ ಮಗುವು ಸತ್ತಿತು ಅಂತ ತಿಳಿಯುವಾಗ ದಾವೀದನು ಆ ಉಪವಾಸವನ್ನ ಬಿಟ್ಟು ಊಟವನ್ನ ತೆಗೆದುಕೊಳ್ಳುವುದನ್ನ ಕಾಣಲ್ಪಡ್ತೇವೆ. ಹಾಗಾದ್ರೆ ಇಲ್ಲಿ ದಾವೀದನು 7 ದಿವಸಗಳ ಕಾಲ ತನ್ನ ಪಾಪದಿಂದ ಆತನಿಂದ ಹುಟ್ಟಿದ ಮಗುವಿಗೆ ಏನು ಉಂಟಾಗ್ತದೆ ಅಂದರೆ ದೇವರಿಂದ ಪೆಟ್ಟು ಉಂಟಾಗಿ ಬಹಳ ಅಸ್ವಸ್ಥವಾಗಿರ್ತದೆ. ಸೊ ದೇವರಿಂದ ಕರುಣೆ ದೊರಿಬೇಕೆಂದು ಅವನು ಒಂದು ವೇಳೆ ದೇವರು ನನ್ನ ಪಾಪವನ್ನು ಕ್ಷಮಿಸಿ ಕರುಣೆ ದೊರಿಬೋದು ಎಂದು ಅವನು ಉಪವಾಸದಿಂದ ಕೂತುಕೊಳ್ತಾನೆ. ಆದರೆ ಅವನ ಪ್ರಾರ್ಥನೆಯು ಅಲ್ಲಿ ಕೇಳಲ್ಪಡುವುದಿಲ್ಲ. ಯಾಕೆಂದ್ರೆ ಅವನ ಪಾಪವನ್ನ ದೇವರು ಕ್ಷಮಿಸ್ತಾರೆ, ನೀನು ಸಾಯೋದಿಲ್ಲ, ನಿನ್ನ ಈ ಕೃತ್ಯದಿಂದ ಬಹಳವಾಗಿ ಶತ್ರುವು ನಿಂದಿಸಲ್ಪಡುವುದಕ್ಕೆ ಆಸ್ಪದ ಕೊಟ್ಟಿದ್ದರಿಂದ ನಿನ್ನಿಂದ ಹುಟ್ಟಿದಂಥ ಮಗು ಏನಾಗ್ತದೆ, ಇಲ್ಲಿ ಪ್ರಾಣವನ್ನ ಕಳ್ಕೊಳ್ತದೆ. ಇದರಿಂದ ನಾವು ಒಂದು ವಿಷಯವನ್ನ ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಳ್ಬೇಕು. ದೇವರು ಕರುಣಾಮಯನು, ಕ್ಷಮಿಸುವವನು, ಕೃಪೆ ತೋರಿಸುವವನು, ಕೃಪಾಳು ಆಗಿದ್ದಾನೆ. ಆತನು ನಮ್ಮನ್ನು ಅತಿಯಾಗಿ ಪ್ರೀತಿಸ್ತಾರೆ. ದೇವರು ದಾವೀದನ ವಿಷಯದಲ್ಲಿ ಸಾಕ್ಷಿಯನ್ನ ಕೂಡ ಕೊಡ್ತಾರೆ. ಆದರೆ ನಾವು ಅತಿ ಪ್ರಿಯರು ಅಂತ ಹೇಳಿ ದೇವರು ನಾವು ಮಾಡಿದ ತಪ್ಪುಗಳಿಗೆ ಶಿಕ್ಷಿಸದೆ ಆತನೇನ್ ಮಾಡೋದಿಲ್ಲ. ಕೆಲವೊಮ್ಮೆ ನಮ್ಮ ತಪ್ಪುಗಳಿಗೆ ಶಿಕ್ಷೆ ಉಂಟು. ಯಾಕೆ ಅಂದರೆ ಮನುಷ್ಯನು ತಾನು ಏನನ್ನ ಬಿತ್ತುತ್ತಾನೋ ಅದನ್ನ ಕೊಯ್ಬೇಕು. ನಾವು ಮಾಡಿದ ಪಾಪಗಳಿಗೆ ಅದು ಕಾನ್ಸಿಕ್ವೆನ್ಸಸ್, ಅದರ ರಿಸಲ್ಟನ್ನು ಕೆಲವೊಮ್ಮೆ ನಾವು ಅನುಭವಿಸಲೇಬೇಕಾಗ್ತದೆ. ಇಲ್ಲಿ ದಾವೀದನ ಜೀವಿತದಲ್ಲೂ ಕೂಡ ಅದೇ ನಡೀತಾ ಇರುವಂಥದ್ದು. ಅದಕ್ಕೆ ನಾವು ದೇವರಿಗೆ ಒಳಪಟ್ಟು ದೇವರಿಗೆ ಭಯಪಟ್ಟು ಜೀವಿಸೋರಾಗಬೇಕು. ಈ ಒಂದು ಇನ್ಸಿಡೆಂಟಿಂದ ನಾವು ಕಲ್ತ್ಕೊಳ್ಳೋದೇನೆಂದರೆ, ನಾವು ಯಾವಾಗಲೂ ದೇವರ ಚಿತ್ತಕ್ಕೆ ಒಳಪಡಬೇಕು. ನಾವು ದೇವರಿಗೆ ಇಷ್ಟವುಳ್ಳವರು, ನಾವು ದೇವರಿಗಾಗಿ ದೊಡ್ಡ ಕಾರ್ಯವನ್ನು ಮಾಡ್ತಾ ಇದ್ದೇವೆ ಅಂತ ದೇವರ ವಿರುದ್ಧವಾದ ಮಾರ್ಗಗಳನ್ನು ಆರಿಸಿಕೊಂಡು ನಮ್ಮ ಇಷ್ಟ ಬಂದಂತಹ ಜೀವಿತವನ್ನು ನಡೆಸಿ ಮತ್ತೆ ದೇವರ ಕರುಣೆ, ದೇವರ ಕ್ಷಮೆ ನಮಗೆ ದೊರಿಬೇಕಂತ ನಾವು ಕೇಳುವಾಗ ನಮ್ಮ ಪಾಪಗಳು ಕ್ಷಮಿಸಲ್ಪಡ್ತದೆ. ಆದರೆ ನಾವು ಮಾಡಿದಂಥ ಆ ಕಾನ್ಸಿಕ್ವೆನ್ಸಸ್, ಆ ಒಂದು ಪಾಪಕ್ಕೆ ಇರುವಂಥ ಪ್ರತಿಫಲ ಕೆಲವೊಮ್ಮೆ ನಾವು ಅನುಭವಿಸಬೇಕಾಗ್ತದೆ. ಸಹೋದರ ಸಹೋದರಿಯರೇ, ಆದುದರಿಂದ ನಾವು ಎಚ್ಚರವಾಗಿರ್ಬೇಕು. ಉಪವಾಸ, ಇವಾಗ ನೀವು ಕೆಲವೊಮ್ಮೆ ಕೆಲವೊಂದು ತಪ್ಪುಗಳನ್ನ ಉಪವಾಸ ಮಾಡುವಾಗ ನಿಮ್ಮ ಉದ್ದೇಶವೂ ಕೂಡ ದೇವರು ನೋಡ್ತಾ ಇರ್ತಾರೆ. ನೀವು ಯಾವುದಕ್ಕೋಸ್ಕರವಾಗಿ ಉಪವಾಸ ಮಾಡ್ತಾ ಇದ್ದೀರಾ ಅಂತ ನಿಮ್ಮ ಉದ್ದೇಶಗಳು ಸರಿಯಾಗಿರ್ಬೇಕು. ಕೆಲವರು ಪ್ರಾರ್ಥನಾ ಮನವಿಗಳನ್ನ ಹೇಳ್ತಾರೆ, ಕಮೆಂಟ್ನಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ನಾನೊಂದು ಹುಡುಗನನ್ನ ಪ್ರೀತಿಸ್ತಾ ಇದ್ದೇನೆ, ಒಂದು ಹುಡುಗಿಯನ್ನ ಪ್ರೀತಿಸ್ತಾ ಇದ್ದೇನೆ, ನನಗೆ ಅದೇ ಹುಡುಗ ಬೇಕು ಎಂದು ನಾನು ಉಪವಾಸದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂತ. ಅಂಥ ಪ್ರಾರ್ಥನೆಗಳು ಖಂಡಿತವಾಗಿಯೂ ಕೇಳಲ್ಪಡೋದಿಲ್ಲ. ನೀವು ದೇವರ ಚಿತ್ತವನ್ನ ಮಾಡಬೇಕು ಅಂತ ಅನೇಕ ಯವನಸ್ಥರು, ಅನೇಕ ಸಹೋದರ ಸಹೋದರಿಯರು ಹೇಳ್ತಾರೆ. ಆದರೆ ದೇವರ ಮುಂದೆ ಅವರು ಕಂಡೀಷನ್ ಅನ್ನ ಇಡ್ತಾ ಇದ್ದಾರೆ. ಏನೆಂದು, ನನಗೆ ಈ ಹುಡುಗ ಬೇಕು, ಇದು ನನಗೆ ಕೊಡು ಎಂದು ಉಪವಾಸದಿಂದ ಪ್ರಾರ್ಥನೆ ಮಾಡುವಂಥದ್ದು. ಇದೆಲ್ಲ ಹೇಗೆ ದೇವರ ಚಿತ್ತವಾಗ್ತದೆ? ಇನ್ನು ಕೆಲವರಿಗೆ ಇನ್ನೂ ಹೇಗೆ ಇರ್ತದೆ ಅಂದ್ರೆ, ಎಲ್ಲವನ್ನ ಅವರೇ ತಯಾರಿ ಮಾಡಿ ದೇವ್ರ ಮುಂದೆ ಹೇಳ್ತಾರೆ, ಎಲ್ಲ ಪ್ಲಾನ್ಸ್ಗಳನ್ನ ದೇವ್ರಿಗೆ ಅವರೇ ಕೊಡ್ತಾರೆ. ನೋಡಿ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವ್ರ ವಾಕ್ಯ ಹೇಳ್ತದೆ, ನಮ್ಮ ಆಲೋಚನೆಗಳು ದೇವರ ಆಲೋಚನೆಗಳೇ ಬೇರೆ ಆಗಿರ್ತದೆ. ನಮ್ಮ ಆಲೋಚನೆಗಳು ಯಾವಾಗ್ಲೂ ನಾವು ಸ್ವಾರ್ಥವಾಗಿ ಚಿಂತೆ ಮಾಡ್ತೇವೆ. ಬರೀ ನಮ್ಮ ಮುಂದಿನ ಈ ನಮ್ಮ ಕಣ್ಣಿಗೆ ಕಾಣಿಸುವ ರೀತಿಯಲ್ಲಿ ನಾವು ಚಿಂತೆ ಮಾಡ್ತೇವೆ, ಆದರೆ ದೇವರು ನಮ್ಮ ಭವಿಷ್ಯತನ್ನ ಚಿಂತೆ ಮಾಡುವವರಾಗಿದ್ದಾರೆ. ನಮ್ಮ ಜೀವಿತದಲ್ಲಿ ಆತನು ಏನನ್ನ ಕೊಡಬೇಕು ಆತನಿಗೆಲ್ಲ ಸರಿಯಾಗಿ ಗೊತ್ತಿದೆ. ಆದರೆ ದಾವೀದನ ರೀತಿಯಲ್ಲಿ ನಾವು ನಮ್ಮ ಇಷ್ಟ ಬಂದಂತೆ ಪಾಪಗಳನ್ನ ಮಾಡಿ ನಾವು ಆ ಪ್ರಾರ್ಥನೆಗಳನ್ನು ಉಪವಾಸಗಳನ್ನು ಮಾಡುವುದಾದರೆ ಆ ಪ್ರಾರ್ಥನೆ ಕೇಳಲ್ಪಡೋದಿಲ್ಲ. ಉದ್ದೇಶ ಬಹಳ ಬಹಳ ಇಂಪಾರ್ಟೆಂಟ್. ಈಗ ನೀವೇನಾದರೂ ಒಂದು ವಸ್ತುವನ್ನ ಕೇಳ್ತಾ ಇದ್ದೀರಾ, ಏನೋ ಒಂದು ನಿಮ್ಮ ಜೀವಿತದಲ್ಲಿ ಕೇಳ್ಕೊಂಡು ಉಪವಾಸ ಮಾಡ್ತಾ ಇದ್ದೀರಾ ಅಂದ್ರೆ ಅದರ ಹಿಂದಿರುವ ಉದ್ದೇಶ ಸ್ಪಷ್ಟವಾಗಿ ಒಳ್ಳೆಯದಾಗಿದ್ರೆ ಮಾತ್ರ ನಿಮಗೆ ಉತ್ತರ ಸಿಗ್ತದೆ. ಇಲ್ಲವಾದರೆ ಖಂಡಿತ ಅದು ಉತ್ತರ ಸಿಗೋದಿಲ್ಲ. ಇಲ್ಲಿ ದಾವೀದನಿಗೂ 7 ದಿನಗಳ ಕಾಲ ಅವನು ಏನೂ ತೆಗೆದುಕೊಂಡಿಲ್ಲ, ಆದರೂ ಕೂಡ ಅಲ್ಲಿ ಆ ಮಗು ಸತ್ತು ಹೋಗ್ತದೆ. ನಾವು ಉಪವಾಸ ಮಾಡಬೇಕಾದ್ರೆ ಎಚ್ಚರವಾಗಿರ್ಬೇಕು. ಉಪವಾಸ ಮಾಡಬೇಕಾದ್ರೆ ಎರಡನೇದಾಗಿ ಹೇಳೋದಾದ್ರೆ ಪ್ರಾರ್ಥನೆಯನ್ನ ಮಾಡಬೇಕು. ಉಪವಾಸ ಅಂದ್ರೆ ನೀವು ಊಟ, ನಿಮಗೆ ನಿಮ್ಮ ಜೀವಿತಕ್ಕೆ ಅವಶ್ಯಕವಾಗಿರುವುದನ್ನ ನೀವು ಬಿಟ್ಟು ದೇವರೊಟ್ಟಿಗೆ ವಾಸ ಮಾಡಬೇಕು. ಲೋಕದ ಎಲ್ಲಾ ಕ್ರಿಯೆಗಳಿಂದ ಎಲ್ಲದರಿಂದ ನಾವು ದೂರವಾಗಿ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಬೇಕು. ಕೆಲವೊಮ್ಮೆ ನಮಗೆ ಡಿಸ್ಟ್ರಾಕ್ಟ್ ಮಾಡುವಂಥದ್ದು ಯಾವ್ದಾಗಿರ್ತದೆ ಅಂದ್ರೆ ನಮ್ಮ ಕೈಯಲ್ಲಿರುವಂಥ ಫೋನ್ಗಳೇ ಆಗಿರುತ್ತೆ. ಎಷ್ಟೋ ಜನರಿಗೆ ಫೋನನ್ನು ಬಿಟ್ಟು ಏನನ್ನು ಸಹ ಮಾಡ್ಲಿಕ್ಕೆ ಆಗೋದಿಲ್ಲ. ಉಪವಾಸ ಮಾಡಬೇಕಾದ್ರೆ 2 ನಿಮಿಷ ವಾಕ್ಯ ಕೇಳೋಣ ಅಥವಾ ಏನೋ ಫೋನಲ್ಲಿ ನೋಡೋಣ, 2 ನಿಮಿಷ ನೋಡೋಣ ಅಂತ ಹೇಳಿ ಉಪವಾಸ ಇರೋ ಸಮಯದಲ್ಲಿ 2-2 ಗಂಟೆ 3 ಗಂಟೆಗಳ ಕಾಲ ಫೋನಲ್ಲಿಯೇ ಸಮಯ ಕಳೆಯೋದು. ಯಾರೋ ಒಬ್ರು ಫೋನ್ ಮಾಡ್ತಾರೆ, ಅವರೊಟ್ಟಿಗೆ ಸಮಯ ಕಳೆಯೋದು. ಈಗೆಲ್ಲ ಉಪವಾಸದಲ್ಲಿ ನೀವು ಮಾಡಬಾರ್ದು. ಉಪವಾಸ ಇರುವಾಗ ನೀವು ಯಾರನ್ನ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ ಅಂತ ನೀವು ಯೋಚನೆ ಮಾಡಬೇಕು. ನೀವು ಉಪವಾಸ ಇರುವಾಗ ನೀವು ದೇವರನ್ನ ಮಾತ್ರ ಅಟ್ರಾಕ್ಟ್ ಮಾಡೋದಿಲ್ಲ, ಸೈತಾನನು ಕೂಡ ಏನ್ ಮಾಡ್ತಾನೆ, ನಿಮ್ಮನ್ನ ಶೋಧಿಸಲು ಬರ್ತಾನೆ. ನೀವು ಉಪವಾಸ ಇರುವಾಗ ನೀವು ಉಪವಾಸಗಳು ತಡಿಬೇಕು, ನಿಮ್ಮ ಪ್ರಾರ್ಥನೆ ನಿಲ್ಲಬೇಕು ಅಂತ ಅನೇಕ ಕುತಂತ್ರಗಳನ್ನ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ನೀವು ಅವನಿಗೆ ಅವಕಾಶ ಕೊಡುವುದಾದ್ರೆ ಆ ಉಪವಾಸ ಪ್ರಾರ್ಥನೆಗೆ ಪ್ರತಿಫಲ ಸಿಗದ ಹಾಗೆ ಆಗಿ ಹೋಗ್ತದೆ. ಉಪವಾಸ ಮಾಡುವಾಗ ಪ್ರಾರ್ಥನೆಯಲ್ಲಿ ಕಳೀರಿ. ನೀವು ಎಷ್ಟು ಗಂಟೆಗಳ ಉಪವಾಸ ಇರ್ತೀರೋ ಅಷ್ಟು ಗಂಟೆಗಳು ಕೂಡ ನೀವು ಪ್ರಾರ್ಥನೆಯಲ್ಲಿ ಕಳೀರಿ. ದೇವರ ವಾಕ್ಯವನ್ನು ಓದಿ, ಆರಾಧನೆಗಳನ್ನ ಮಾಡಿ, ದೇವರನ್ನ ಸ್ತುತಿಸಿರಿ, ಕೊಂಡಾಡಿರಿ. ಇಲ್ಲಿ ನಾವು ನೋಡ್ತೀವಿ 7 ದಿವಸಗಳ ಕಾಲ. ಹಾಗೆ ನೆಹೆಮೆಯನ್ನು ನಾವು ಕಾಣಲ್ಪಡ್ತೇವೆ. ಆತನ ವಿಷಯದಲ್ಲಿ ಹೇಳುವಾಗ ದಿನಗಳನ್ನ ಅಲ್ಲಿ ಮೆನ್ಷನ್ ಮಾಡಿಲ್ಲ ವಾಕ್ಯದಲ್ಲಿ, ಆದರೆ ಕೆಲವು ದಿವಸಗಳ ಕಾಲ ದೇವರ ಸನ್ನಿಧಿಯಲ್ಲಿ ಆತನು ಉಪವಾಸವಿದ್ದು ಪ್ರಾರ್ಥನೆಯನ್ನ ಮಾಡುವುದನ್ನ ನಾವು ನೋಡ್ತೇವೆ. ನೆಹೆಮೆಯನ ಪುಸ್ತಕ 1ನೇ ಅಧ್ಯಾಯ 4ನೇ ವಚನ, ನಾನು ಈ ವರ್ತಮಾನವನ್ನು ಕೇಳಿದಾಗ ನೆಲದ ಮೇಲೆ ಕೂತುಕೊಂಡು ಅತ್ತೆನು. ಕೆಲವು ದಿವಸಗಳವರೆಗೂ ಶೋಕಿಸುತ್ತಾ ಉಪವಾಸವಾಗಿದ್ದು ಪರಲೋಕ ದೇವರ ಮುಂದೆ ವಿಜ್ಞಾಪನೆ ಮಾಡುತ್ತಾ ಇದ್ದೆನು. ಕೆಲವು ದಿವಸಗಳವರೆಗೂ ಶೋಕಿಸುತ್ತಾ ಉಪವಾಸವಿದ್ದು ಪ್ರಾರ್ಥನೆನ ಮಾಡ್ತಾ ಇದ್ದಾನೆ. ಇಲ್ಲಿ ದಿವಸಗಳು ಕೊಟ್ಟಿಲ್ಲ. ಈ ಉಪವಾಸ ಪ್ರಾರ್ಥನೆನ ಮಾಡುವಾಗ ನಿಮ್ಮ ಕೈಯಲ್ಲಿ ಎಷ್ಟು ದಿನ ಆಗುತ್ತೋ, 12 ದಿನವಾದರೂ ಉಪವಾಸ ಮಾಡ್ಬೋದು, 9 ದಿನ ಉಪವಾಸ ಮಾಡ್ತಾರೆ, 3 ದಿನ ಉಪವಾಸ ಮಾಡ್ತಾರೆ, ಕೆಲವರು 1 ದಿನಗಳ ಕಾಲ ಉಪವಾಸ ಮಾಡ್ತಾರೆ. ಹಾಗೆ ನೀವು ಕೂಡ ನಿಮಗೆ ನಿಮ್ಮ ಸಮಯಕ್ಕೆ ಅನುಗುಣವಾಗಿ, ನಿಮ್ಮ ಶಕ್ತಿಗೆ ಅನುಗುಣವಾಗಿ ನಿಮ್ಮ ಕೈಲಿ ಎಷ್ಟು ದಿನಗಳ ಕಾಲ ಮಾಡ್ಲಿಕ್ಕೆ ಆಗ್ತದೋ ನೀವು ಮಾಡ್ಬೋದು. 1 ದಿವಸ ಹಾಗೂ 7 ದಿವಸ, 9 ದಿವಸ, 3 ದಿವಸ, 12 ದಿವಸ. ಇನ್ನು ಕೆಲವರು ಎಷ್ಟು ದಿನ ಮಾಡ್ತಾರೆ ಅಂದರೆ, ಸತ್ಯವೇದದಲ್ಲಿ ಬರೆಯಲ್ಪಟ್ಟಿರುವ ರೀತಿಯಲ್ಲಿ ದಾನಿಯೇಲನು ಕೂಡ 21 ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥನೆಗಳನ್ನ ಮಾಡ್ತಾನೆ. ಕೆಲವರು 21 ದಿವಸಗಳು ಕೂಡ ಮಾಡ್ತಾರೆ. ಹಾಗೆ ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡುವಾಗ ಮೋಶೆ 40 ದಿವಸಗಳ ಕಾಲ ಉಪವಾಸವಿದ್ದು ಪ್ರಾರ್ಥನೆನ ದೇವರ ಸನ್ನಿಧಿಯಲ್ಲಿ ಮಾಡುವುದನ್ನು ಕಾಣಲ್ಪಡ್ತೇವೆ. ಯೇಸು ಸ್ವಾಮಿಯು ಕೂಡ ತನ್ನ ಸೇವೆಯ ಆರಂಭಿಸುವುದಕ್ಕಿಂತ ಮುಂಚೆ 40 ದಿವಸಗಳ ಕಾಲ ಆತನು ಉಪವಾಸವಿದ್ದು ಪ್ರಾರ್ಥನೆನ ಮಾಡುವುದನ್ನು ಕಾಣಲ್ಪಡ್ತೇವೆ. ಹಾಗೆ ನಾವು ಎಷ್ಟು ದಿನಗಳು ಇಲ್ಲಿ ನೋಡಿ, ಕೆಲವು ದಿವಸಗಳವರೆಗೂ, ಎಷ್ಟು ದಿನ ಅಂತ ಇಲ್ಲಿ ಕೊಟ್ಟಿಲ್ಲ. ಹಾಗೆ ದೇವರು ನಿಮ್ಮ ಮನಸ್ಸಿನಲ್ಲಿ ಮಾತನಾಡಿದ ಪ್ರಕಾರವಾಗಿ, ನಿಮಗೂ ದೇವರಿಗಿರುವಂತಹ ಸಂಬಂಧದ ಪ್ರಕಾರವಾಗಿ ನೀವು ದೇವರ ಸನ್ನಿಧಿಯಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ಬೋದು. 7 ದಿನ ಉಪವಾಸ, 3 ದಿನ ಉಪವಾಸ, ಹಾಗೆ 9, 21 ದಿವಸ, 40 ದಿವಸಗಳ ಕಾಲ ಎಲ್ಲ ಉಪವಾಸ ಮಾಡ್ಬೋದು. ಈಗ ಎಷ್ಟು ಹೊತ್ತು ಉಪವಾಸ ಮಾಡಬೇಕು, ಎಷ್ಟು ಗಂಟೆಗಳ ಕಾಲ ಉಪವಾಸ ಮಾಡಬೇಕು ಅನ್ನೋದು ಇನ್ನೂ ಅನೇಕರಿಗೆ ಡೌಟ್ ಇರ್ತದೆ. ಒಂದು ಹೊತ್ತು ಉಪವಾಸ ಮಾಡ್ಬೋದು, ಅಥವಾ 2 ಹೊತ್ತು ಉಪವಾಸ ಮಾಡ್ಬೋದು, ಅಥವಾ 3 ಹೊತ್ತು ಉಪವಾಸ ಮಾಡ್ಬೋದು. ಸರಳವಾದ ಉಪವಾಸ ಮೊದಲನೇದಾಗಿ, ಎರಡನೇದಾಗಿ ಸಾಧಾರಣವಾದ ಉಪವಾಸ, ಮೂರನೇದಾಗಿ ಕಠಿಣ ಉಪವಾಸ. ಮೊದಲನೇದಾಗಿ ಯಾವ ಉಪವಾಸ ಅಂದರೆ ಸರಳ ಉಪವಾಸ. ಕೆಲವರು ಒಂದು ಹೊತ್ತು ಉಪವಾಸವಿದ್ದು, ಈಗ ಉದಾಹರಣೆಯಾಗಿ ಇವತ್ತು ನಾವು ಮಂಗಳವಾರ ಮಾಡಿದಂಥ ಉಪವಾಸ ಯಾವುದಾಗಿದೆ ಅಂದರೆ ಸರಳವಾದ ಉಪವಾಸ. ಒಂದು ಹೊತ್ತು ಉಪವಾಸ ಇದ್ದು ನಾವು 2 ಗಂಟೆವರೆಗೂ ಅಥವಾ 1 ಗಂಟೆವರೆಗೂ ದೇವರ ಸನ್ನಿಧಿಯಲ್ಲಿ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥನೆಯನ್ನು ಮಾಡಿದ್ವಿ. ಅದು ಒಂದು ಹೊತ್ತು ಉಪವಾಸ. 2 ಹೊತ್ತು ಉಪವಾಸ, ದಾನಿಯೇಲನು ಕೂಡ ಅದೇ ಉಪವಾಸ ಮಾಡಿದ್ದನು. ಬೆಳಗ್ಗೆ ಮತ್ತು ಮಧ್ಯಾಹ್ನ, ಸಂಜೆ ಅವನೇನು ತೆಗೆದುಕೊಳ್ತಾ ಇರಲಿಲ್ಲ. ರಾತ್ರಿ ಲಘುವಾದ ಆಹಾರವನ್ನು ತೆಗೆದುಕೊಳ್ಳುವುದನ್ನು ನಾವು ಕಾಣಲ್ಪಡ್ತೇವೆ. ಅದು ಸಾಧಾರಣವಾದಂಥ ಉಪವಾಸ. ಇನ್ನು ಕೆಲವರು ಮೋಶೆ ಮತ್ತು ಯೇಸುಸ್ವಾಮಿ ಆಗೋ ಅದೇ ರೀತಿಯಾಗಿ ಎಸ್ತೇರಳು ಮಾಡಿದಂಥ ಉಪವಾಸ ಎಲ್ಲ ಕಠಿಣವಾದ ಉಪವಾಸ, ಹಗಲಿರುಳು ಅವರು ಏನನ್ನೂ ಕೂಡ ತೆಗೆದುಕೊಳ್ಳದೆ ಉಪವಾಸ ಮಾಡಿದ್ದಾರೆ. ಹೀಗೆ ಮೂರು ವಿಧವಾದಂಥ ಉಪವಾಸಗಳಿದೆ. ನಿಮಗೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಹಾಗೆ ಏನೆಲ್ಲ ಪ್ರಾರ್ಥನೆನ ಮಾಡಬೇಕಂತ ಅನೇಕರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ನೀವು ಉಪವಾಸ ಇರುವಾಗ ದೇವರನ್ನ ಸ್ತುತಿಸಿರಿ, ದೇವರನ್ನ ಆರಾಧನೆ ಮಾಡಿರಿ, ದೇವರು ನಿಮ್ಮ ಜೀವಿತದಲ್ಲಿ ಮಾಡಿದನ್ನೆಲ್ಲವನ್ನ ನೆನೆಸಿ ಕೃತಜ್ಞತೆಗಳನ್ನ ತಿಳಿಸಿರಿ. ಹಾಗೆ ಪ್ರಾರ್ಥನೆಗಳನ್ನ ಮಾಡಿ ದೇಶಕ್ಕಾಗಿ ಹಾಗೂ ನಿಮ್ಮ ಕುಟುಂಬಗಳಿಗಾಗಿ, ನಿಮಗೆ ಕೊಡಲ್ಪಟ್ಟಂಥ ಸಭೆಗಾಗಿ, ಕಷ್ಟ ಕಣ್ಣೀರು ವೇದನೆಗಳಲ್ಲಿರೋರ್ನೆಲ್ಲ ನೆನೆಸಿ, ನಿಮ್ಮ ಹಾಗೆ ಕಷ್ಟದಲ್ಲಿರೋರ್ನೆಲ್ಲ ನೆನೆಸಿ ನೀವು ಪ್ರಾರ್ಥನೆ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಉಪವಾಸ ಪ್ರಾರ್ಥನೆಯಲ್ಲಿ ಕೆಲವ್ರು ಏನ್ ಮಾಡ್ತಾರೆ, ಬರೀ ಪ್ರಾರ್ಥನೆ ಮಾಡ್ತಿರ್ತಾರೆ, ಇಲ್ಲ ಬರೀ ವಾಕ್ಯ ಓದ್ತಿರ್ತಾರೆ. ಹಾಗೆ ಮಾಡಬಾರ್ದು. ಎಷ್ಟು ವಾಕ್ಯವನ್ನ ಧ್ಯಾನಿಸ್ತೀರೋ ಅಷ್ಟು ಪ್ರಾರ್ಥನೆಯನ್ನ ಮಾಡಬೇಕು. ಈಗ ನೀವು ಒಬ್ಬರಿಗೆ ಕರೆ ಮಾಡಿ ನೀವು ಮಾತ್ರ ಮಾತಾಡ್ತಾ ಇದ್ರೆ ಅಥವಾ ಆ ವ್ಯಕ್ತಿ ಮಾತ್ರ ಮಾತಾಡ್ತಾ ಇದ್ರೆ ನಿಮಗೆ ಕೇಳಲಿಕ್ಕೆ ಚೆನ್ನಾಗಿರ್ತದ ಅಥವಾ ನಿಮ್ಗೆ ಏನಾದ್ರೂ ಅದರಿಂದ ಪ್ರಯೋಜನಕರವಾಗಿರ್ತದ? ಏನೂ ಪ್ರಯೋಜನಕರವಾಗಿರೋದಿಲ್ಲ. ಅದೇ ರೀತಿಯಾಗಿ ಪ್ರಾರ್ಥನೆ ಅನ್ನುವುದು ನಾವು ದೇವರೊಟ್ಟಿಗೆ ಮಾತನಾಡುವಂಥದ್ದು, ದೇವರ ವಾಕ್ಯ ಎಂಬುದು ದೇವರ ಆತ್ಮನು ನಮ್ಮೊಟ್ಟಿಗೆ ಮಾತನಾಡುವಂಥದ್ದಾಗಿದೆ. ಹಾಗಾಗಿ ಅದು ಎರಡು ಇರುವಾಗಲೇ ನಮ್ಮ ಜೀವಿತದಲ್ಲಿ ಕ್ರಮವನ್ನ ಕಾಣಲಿಕ್ಕೆ ಸಾಧ್ಯ. ಪ್ರಾರ್ಥನೆ ಮಾಡುವಾಗ ಹಾಗೆ ವಾಕ್ಯಗಳನ್ನು ಧ್ಯಾನಿಸಿರಿ, ಆರಾಧನೆಗಳನ್ನ ಮಾಡಿರಿ. ನೀವು ಪ್ರಾರ್ಥನೆಗೆ ಮಾಡುವುದಕ್ಕಿಂತ ಮುಂಚೆ ನಿಮ್ಮನ್ನು ನೀವು ಸಿದ್ಧಪಡಿಸಿಕೊಳ್ಬೇಕು. ನೀವು ಈಗ 3 ದಿನ ಉಪವಾಸ ಪ್ರಾರ್ಥನೆನ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಪ್ರತಿನಿತ್ಯ ಪ್ರಾರ್ಥನೆಯಲ್ಲಿ, ದೇವರೇ ನಾನು 3 ದಿನ ನಿನ್ನ ಸನ್ನಿಧಿಯಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಬೇಕೆಂದು ನಾನು ಭಾವಿಸ್ತಾ ಇದ್ದೇನೆಪ್ಪ, ದಯಮಾಡಿ ನಮಗೆ ಸಹಾಯ ಮಾಡ್ರಿ, ನನಗೆ ಶಕ್ತಿಯನ್ನ ಕೊಡ್ರಿ, ನಿನ್ನ ಪರಿಶುದ್ಧಾತ್ಮನ ಬಲದಲ್ಲಿ ತುಂಬಿಸಿರಿ, ನಾನು ಹೆಚ್ಚಾಗಿ ನಿನ್ನ ಸಮ್ಮುಖದಲ್ಲಿ ಪ್ರಾರ್ಥನೆಯನ್ನ ಮಾಡಬೇಕೆಂದು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಖಂಡಿತವಾಗಿಯೂ ಆತನು ನಿಮ್ಮನ್ನ ಬಲಪಡಿಸುವ ಆತನಾಗಿದ್ದಾನೆ. ಸತ್ಯವೇದದಲ್ಲಿ ಅನೇಕ ಭಕ್ತರು ಉಪವಾಸ ಪ್ರಾರ್ಥನೆಗಳನ್ನ ಮಾಡಿದ್ರು, ಅವರೆಲ್ಲರೂ ಕೂಡ ಜಯವನ್ನ ಕಂಡುಕೊಂಡ್ರು. ನೆಹೆಮೀಯನು ಪ್ರಾರ್ಥನೆ ಮಾಡಿ ಪೌಳಿ ಗೋಡೆಗಳನ್ನ ಕಟ್ಟಿರುವುದನ್ನ ನಾವು ಕಾಣಲ್ಪಡ್ತೇವೆ. ಎಸ್ತೇರಳು ಪ್ರಾರ್ಥನೆಯನ್ನ ಮಾಡಿದಳು, ತನ್ನ ಕುಲವನ್ನೇ ಉಳಿಸಿಕೊಂಡಳು. ದುಷ್ಟ ಹಾಮಾನನಿಂದ, ದುಷ್ಟ ಹಾಮಾನನ ಸಂಚುಗಳಿಂದ ಬಿಡುಗಡೆ ಆಗ್ಲಿಕ್ಕೆ ಸಾಧ್ಯವಾಯಿತು. ಯಾವುದರಿಂದ ಅಂದ್ರೆ ಉಪವಾಸ ಪ್ರಾರ್ಥನೆ. ಇವತ್ತು ನಿಮ್ಮ ಜೀವಿತದಲ್ಲಿರುವಂತಹ ದುಷ್ಟ ಹಾಮಾನನಿಂದ ನಿಮ್ಮ ಕುಟುಂಬವನ್ನ, ನಿಮ್ಮ ಜೀವಿತವನ್ನ, ನಿಮ್ಮಲ್ಲಿರುವಂತಹ ಅನೇಕ ಕಾರ್ಯಗಳನ್ನ ನೀವು ಕಾಪಾಡಿಕೊಳ್ಳಬೇಕಾದ್ರೆ ನೀವು ಕೂಡ ಎಸ್ತೇರಳ ಹಾಗೆ ಪ್ರಾರ್ಥನೆನ ಮಾಡಬೇಕು. ಪ್ರಾರ್ಥಿಸುವುದರಿಂದ ನಿಮ್ಮ ಜೀವಿತದಲ್ಲಿ ಜಯ ಉಂಟು. ಉಪವಾಸವಿದ್ದು ದೇವರ ಸನ್ನಿಧಿಯಲ್ಲಿ ನೀವು ಸಮಯವನ್ನು ಕಳೀರಿ. ಹಾಗೆ ಅನೇಕರು ಅನೇಕ ವಿಧವಾದ ಪಾಪಗಳಲ್ಲಿ ಜೀವಿಸ್ತಾ ಇರಬಹುದು. ಆ ಪಾಪದಿಂದ ನೀವು ಬಿಡುಗಡೆ ಹೊಂದಬೇಕು, ಆ ಪಾಪದ ಚಟಗಳಿಂದ. ಹಾಗೂ ಅನೇಕರು ಕೇಳ್ತಾರೆ, ನನಗೆ ಬೈಬಲ್ ಓದ್ಬೇಕಾದ್ರೇ ಕೆಟ್ಟ ಆಲೋಚನೆಗಳು ಬರುತ್ತೆ, ಏನೋ ನನಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಏನೋ ಒಂದು ಥರ ನನಗೆ ಅನ್ಕಾನ್ಶಿಯಸ್ ಥರ ಆಗುತ್ತೆ. ಹೀಗೆ ಅನೇಕ ಯವನಸ್ಥರು ಕರೆ ಮಾಡುವಾಗ ಹೇಳ್ತಾರೆ, ಪ್ರಾರ್ಥನೆ ಮಾಡ್ರಿ, ಸ್ತುತಿಸಿರಿ, ಯೇಸು ರಕ್ತಕ್ಕೆ ಜಯವಾಗ್ಲಿ ಅಂತ ಹೇಳಿ ನಿಮ್ಮ ಬಾಯಲ್ಲಿ ಯಾವಾಗಲೂ ಸ್ತೋತ್ರವು ಸ್ತುತಿಯು ದೇವರನ್ನ ಕೊಂಡಾಡ್ತಾ ಇರಿ. ನಿಮ್ಮ ಮನಸ್ಸನ್ನ, ನಿಮ್ಮ ಹೃದಯಗಳನ್ನ, ನಿಮ್ಮ ಆಲೋಚನೆಗಳನ್ನ ಆವರಿಸುವಂತವನಾಗಿದ್ದಾನೆ ದೇವರು. ಈಗ ನಮ್ಮ ಹೃದಯಗಳಲ್ಲಿ ಏನು ತುಂಬಿದೆ ಅಂದರೆ, ಲೋಕದ ವಿಷಯಗಳು ಹೆಚ್ಚು ತುಂಬಿರುವಾಗ ಲೋಕದ ಆಲೋಚನೆಗಳೇ ಹೆಚ್ಚು ಬರ್ತದೆ. ಲೋಕಕ್ಕೆ ಸಂಬಂಧಪಟ್ಟಂಥ ಆಲೋಚನೆಗಳು ಅದು ಖಂಡಿತ ಉಪವಾಸ ಇರುವಾಗ ಬರ್ತದೆ. ಆದ್ರೆ ಅದನ್ನ ಜಯಿಸಬೇಕಂದ್ರೆ ನೀವು ಹೆಚ್ಚಾಗಿ ಸ್ತುತಿಸಬೇಕು, ಹೆಚ್ಚಾಗಿ ಆರಾಧನೆ ಮಾಡಬೇಕು, ಅನ್ಯ ಭಾಷೆಗಳನ್ನ ಹೇಳುತ್ತಾ ದೇವರನ್ನ ಸ್ತುತಿಸಿರಿ ಹಾಗೂ ದೇವರ ವಾಕ್ಯವನ್ನ ಚೆನ್ನಾಗಿ ಓದಿರಿ. ಯಾಕೆಂದ್ರೆ ದೇವರ ವಾಕ್ಯವು ನಿಮ್ಮ ಹೃದಯದೊಳಗೆ ಬರುವಾಗ ನಿಮ್ಮ ಹೃದಯವು ಜಾರಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಹೃದಯದಲ್ಲಿ ದೇವರ ಆಲೋಚನೆಗಳು, ದೇವರ ಕುರಿತಾದಂಥ ಚಿಂತನೆಗಳು ಹೆಚ್ಚಾಗಿ ಉಂಟಾಗ್ತದೆ. ಯಾವಾಗ ನಾವು ಬರೀ ಲೋಕದ ವಿಷಯಗಳಿಗೆ ಹೆಚ್ಚು ಒತ್ತು ಕೊಡ್ತೇವೋ ಆಗ ನಮ್ಮ ಮೈಂಡಲ್ಲಿ ಬರೀ ಕೆಟ್ಟ ಆಲೋಚನೆಗಳು, ದುಷ್ಟ ಕಾರ್ಯಗಳು, ನೆಗೆಟಿವ್ ಥಾಟ್ಸ್ಗಳು ಇವೇ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಸೇಯಿಂಗ್ಸ್ ಇದೆ, ನಾನು ತುಂಬ ಸಲ ಇದನ್ನು ವಿಡಿಯೋದಲ್ಲಿ ಹೇಳಿದ್ದೇನೆ. ನಮ್ಮ ತಲೆ ಖಾಲಿ ಇರುವಾಗ ಅದು ಯಾರು ಆಳ್ವಿಕೆ ಮಾಡ್ತಾರೆ ಅಂದರೆ ಸೈತಾನನ ಆಳ್ವಿಕೆ ಮಾಡ್ತಾನೆ. ಆ ಸೈತಾನನ ಆಳ್ವಿಕೆಯಿಂದ ನಾವು ತಪ್ಪಿಸಿಕೊಳ್ಳಿಕ್ಕೆ ಮುಖ್ಯ ಒಂದು ಮಾರ್ಗ ಯಾವುದಂದ್ರೆ ದೇವರ ವಾಕ್ಯ. ಆ ವಾಕ್ಯವು ನಮ್ಮ ಕಾಲಿಗೆ ದೀಪ ಆಗಿದೆ. ಆ ದೀಪವು ಯಾವಾಗಲೂ ನಮ್ಮ ಮುಂದೆ ಇರುವುದಾದರೆ ಅವು ಸರಿಯಾದ ಮಾರ್ಗದಲ್ಲಿ ನಡೀಲಿಕ್ಕೆ ಸಾಧ್ಯವಾಗ್ತದೆ. ನಿಮ್ಮ ಎಲ್ಲ ಡೌಟ್ಸ್ಗಳು ಕ್ಲಿಯರ್ ಆಗಿದೆ ಎಂದು ಭಾವಿಸ್ತೇನೆ. ಮುಂದಿನ ವಾರದಲ್ಲಿಯೂ ಕೂಡ ನಾವು ಕೆಲವು ವಿಷಯಗಳನ್ನು ಧ್ಯಾನಿಸೋಣ. ಇನ್ನು ಮುಂದೆ ಹೆಚ್ಚಾದ ವಾಕ್ಯಗಳನ್ನು ನಾವು ದೇವರ ಸಮ್ಮುಖದಲ್ಲಿ ಧ್ಯಾನಿಸುತ್ತಾ ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ತವಕ ಪಡುವವರಾಗಿದ್ದೇವೆ. ಆ ಹೆಚ್ಚಿನದಾದಂಥ ಡೀಪ್ ಆಗಿರುವಂಥ ಸಂದೇಶಗಳನ್ನು ನಾವು ಯಾವುದರಲ್ಲಿ ಧ್ಯಾನಿಸಲಿದ್ದೇವೆ ಅಂದರೆ ಗೂಗಲ್ ಮೀಟ್ನಲ್ಲಿ ಧ್ಯಾನಿಸಲಿದ್ದೇವೆ. ನಿಮಗೆ ಆಸಕ್ತಿ ಉಳ್ಳವರು ನೀವು ಅಲ್ಲಿ ಜಾಯಿನ್ ಆಗಬಹುದು. ಇಲ್ಲಿ ಯೂಟ್ಯೂಬ್ನಲ್ಲಿ ಕೆಲವರಿಗೆ ಪ್ರಾರ್ಥನೆ ವಿಷಯಗಳೇ ಸರಿಯಾಗಿ ಗೊತ್ತಿರೋದಿಲ್ಲ, ದೇವರ ವಾಕ್ಯವನ್ನು ಹೇಗೆ ಓದಬೇಕಂತಲೇ ಗೊತ್ತಿರೋದಿಲ್ಲ. ಆ ಆಳವಾದ ವಿಚಾರಗಳನ್ನು ಕೆಲವರಿಗೆ ಹೇಳುವಾಗ ಅದು ಅವರಿಗೆ ಅರ್ಥವೇ ಆಗೋದಿಲ್ಲ. ಅದನ್ನು ಅವರು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಅಪಾರ್ಥಗಳನ್ನು ಹೆಚ್ಚಾಗಿ ಮಾಡ್ಕೊಳ್ತಾರೆ. ಹಾಗಾಗಿ ಆಳವಾದಂಥ ವಿಚಾರಗಳನ್ನು ಕಲಿಯುವುದಕ್ಕೆ ನಿಮಗೆ ಆಸಕ್ತಿ ಇರುವುದಾದರೆ ನೀವು ನಮ್ಮ ಬೈಬಲ್ ಸ್ಟಡಿಗಳಿಗೆ ಜಾಯಿನ್ ಆಗ್ಬೋದು. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ವಾಕ್ಯದ ಮೂಲಕ ದೇವರು ನಿಮ್ಮೆಲ್ಲರನ್ನ ಬಲಪಡಿಸಲಿ. ನೀವು ನಿಮ್ಮ ಜೀವಿತದಲ್ಲಿ ತೀರ್ಮಾನ ತೆಗೆದುಕೊಳ್ಬೇಕು. ಕುಟುಂಬಕ್ಕೋಸ್ಕರವಾಗಿ ಒಂದು ದಿವಸ ಆದರೂ, ವಾರದಲ್ಲಿ ಒಮ್ಮೆ ಆದರೂ ಉಪವಾಸ ಇದ್ದು ಪ್ರಾರ್ಥನೆ ಮಾಡಬೇಕು, ಮಾಡಿರಿ. ಯಾಕೆಂದರೆ ನಿಮ್ಮ ಯವನಸ್ಥ ಮಕ್ಕಳು, ನಿಮ್ಮ ಕುಟುಂಬ ದೇವರ ಸಂರಕ್ಷಣೆಯಲ್ಲಿ ಇರಬೇಕಂದ್ರೆ ನೀವು ಉಪವಾಸ ಇದ್ದು ಪ್ರಾರ್ಥನೆ ಮಾಡಬೇಕು. ಮಾಡೋದ್ರಿಂದ ಅದು ಖಂಡಿತವಾಗಿಯೂ ನಿಮ್ಮ ಕುಟುಂಬಕ್ಕೆ ಆಶೀರ್ವಾದಕರವಾಗಿರ್ತದೆ. ನಿಮ್ಮ ಮಕ್ಕಳ ಭವಿಷ್ಯತ್ತಿಗೆ ಅದೊಂದು ಒಳ್ಳೆಯ ವಿಧವಾದಂತಹ ಸಂರಕ್ಷಣೆಯಾಗಿ ಭದ್ರವಾದ ಕೋಟೆಯಾಗಿರ್ತದೆ. ಹಾಗಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಾವು ಈ ಸಮಯದಲ್ಲಿ ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೇಳಿದಂಥ ವಾಕ್ಯಗಳಿಗಾಗಿ ಸ್ತೋತ್ರ. ಇದರ ಮೂಲಕವಾಗಿ ಅನೇಕ ಜನರ ಹೃದಯಗಳಲ್ಲಿ ಮಾತನಾಡಬೇಕಾಗಿ ಪ್ರಾರ್ಥಿಸ್ತೇವೆ. ದೇವರೇ, ವಾಕ್ಯಗಳು ಅವರ ಹೃದಯಗಳನ್ನು ಮುಟ್ಟಲಿ. ಅವರು ಉಪವಾಸ ಪ್ರಾರ್ಥನೆಗಳನ್ನು ಮಾಡಲಿಕ್ಕೆ, ಅವರನ್ನು ಅವರು ನಿಮ್ಮ ರಾಜ್ಯಕ್ಕಾಗಿ ಸಿದ್ಧಪಡಿಸಿಕೊಳ್ಳಿಕ್ಕೆ ನೀವು ಸಹಾಯ ಮಾಡಬೇಕಾಗಿ ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching and God bless you.